ಹಿಂದಿನ ಎಪಿಸೋಡ್ನಲ್ಲಿ kakashi ಸೆನ್ಸೆ ನಮ್ಮ ಟೀಮ್ ಸೆವೆನ್ಗೆ ಚಕ್ರ ಕಂಟ್ರೋಲ್ ಮಾಡೋಕೆ ಒಂದು ಕಠಿಣ ಟ್ರೈನಿಂಗ್ನ ಕೊಟ್ಟಿದ್ರು. ಅದೇ ಕೈನ ಬಳಸದೇ ಮರ ಹತ್ತೋದು. sakura ಅದನ್ನ ಸುಲಭವಾಗಿ ಮಾಡಿದ್ರೆ ನಮ್ಮ Naruto ಮತ್ತೆ Sasuke ಮಾತ್ರ ಇನ್ನೂ ಕಷ್ಟನ ಪಡ್ತಿದ್ದಾರೆ. ಅವ್ರು ಮಾಡೋ ಈ ಟ್ರೈನಿಂಗ್ ಸಕ್ಸಸ್ ಆಗುತ್ತಾ ಅಥವಾ ಇಲ್ವಾ? ಹಾಗೇನೆ ಲ್ಯಾಂಡ್ ಆಫ್ ಯೂಸ್ ವಿಲೇಜ್ನ ಮತ್ತೊಂದು ಮುಖಾನ ಈ ವಿಡಿಯೋದಲ್ಲಿ ನೋಡೋಣ. ಎಲ್ರಿಗೂ ನಮಸ್ತೆ, KannadaAnimeVerse YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು Naruto anime ಹನ್ನೊಂದನೇ ಎಪಿಸೋಡ್ ವಿವರಣೆಯನ್ನ ಕನ್ನಡದಲ್ಲಿ ನೋಡೋಣ. ಎಪಿಸೋಡ್ನ ಮೊದಲನೇ ಸೀನಲ್ಲಿ ಟಜುನ ಸೇತುವೆ ಮೇಲೆ ಕೆಲಸ ಮಾಡ್ತಿರ್ತಾನೆ. ಅವನ ರಕ್ಷಣೆಗಾಗಿ sakura ಅಲ್ಲಿ ಅವನ ಜೊತೆಯಲ್ಲೇ ಕಾವಲಿಗಿದ್ದಿರ್ತಾಳೆ. ಅವಳ ಮನಸ್ಸಲ್ಲಿ Naruto ಮತ್ತೆ Sasuke ಟ್ರೈನಿಂಗ್ ಮಾಡ್ತಿದ್ದಾರೆ, ನಾನಿಲ್ಲಿ ನನ್ನ ಜವಾಬ್ದಾರಿನ ಸರಿಯಾಗಿ ನಿಭಾಯಿಸಬೇಕಂತ ಗಟ್ಟಿಯಾಗಿ ಅನ್ಕೋತಾಳೆ. ಪ್ರತಿದಿನ ನೀನು ಅವರಿಬ್ಬರಿಗಿಂತ ಮುಂಚೆ ಬಂದು ನನಗಾಗಿ ಕಾಯ್ತೀಯ, ಅದಕ್ಕೆ ತುಂಬಾ ಧನ್ಯವಾದ ಅಂತ ಟಜುನ ಹೇಳ್ತಾನೆ. ಅದಕ್ಕೆ sakura ಪರವಾಗಿಲ್ಲ, ಇದು ನನ್ನ ಕರ್ತವ್ಯ ಅಂತ ಅಂತಾಳೆ. ಈ ಸೀನ್ನ ಕಟ್ ಮಾಡಿ ಬೇರೆ ಸೀನ್ನ ತೋರಿಸ್ತಾರೆ. ಕಾಡಿನಲ್ಲಿ Naruto ಮತ್ತೆ Sasuke ಮರ ಹತ್ತು ಟ್ರೈನಿಂಗ್ ಮಾಡ್ತಿದ್ದಾರೆ. ಅವರ ಸ್ಥಿತಿ ನೋಡಿದ್ರೆ ಪಾಪ ಅನ್ಸುತ್ತೆ. Naruto ಈ ಸಲ ಪಕ್ಕ ಹತ್ತೀನಿ ಅಂತ ಜೋಶ್ನಲ್ಲಿ ಓಡಿ ಹೋಗಿ ತುಂಬಾ ಚಕ್ರನ ಬಳಸಿ ಮರದ ತೊಗಟೆಯನ್ನೇ ಸಿಡಿಸಿ ಕೆಳಗೆ ಬೀಳ್ತಾನೆ. ಇನ್ನೊಂದ್ ಕಡೆ Sasuke ಕರೆಕ್ಟಾಗಿ ಚಕ್ರನ ಬಳಸಿ ಸ್ವಲ್ಪ ಮೇಲೆ ಹತ್ತಿದ್ರೂ ಬ್ಯಾಲೆನ್ಸ್ ತಪ್ಪಿ ಕೆಳಗೆ ಬಿದ್ದು ಬಿಡ್ತಾನೆ. ಅವರಿಬ್ಬರ ಮೈಕೈಗಳೆಲ್ಲ ಗಾಯವಾಗಿದ್ರು ಅವ್ರ ಹಠ ಮಾತ್ರ ಕಮ್ಮಿಯಾಗಿರುವುದಿಲ್ಲ. ಒಬ್ರಿಗೊಬ್ಬರನ್ನ ಮೀರಿಸಲೇಬೇಕು ಎಂಬ ಪೈಪೋಟಿ ಅವರನ್ನ ಇನ್ನೂ ಟ್ರೈನಿಂಗ್ ಮಾಡೋ ಹಾಗೆ ಮಾಡ್ತಿದೆ. ಇನ್ನೊಂದ್ ಕಡೆ sakura ಟಜುನಾನ ಜೊತೆ ಕೆಲವು ಸಾಮಗ್ರಿಗಳನ್ನ ತರೋದಕ್ಕೆ ವಿಲೇಜ್ನ ಮಾರ್ಕೆಟ್ಗೆ ಹೋಗ್ತಾಳೆ. ಆದ್ರೆ ಅಲ್ಲಿನ ವಾತಾವರಣ ನೋಡಿ ಅವಳಿಗೆ ಬೇಜಾರಾಗುತ್ತೆ. ಅಲ್ಲಿ ಅಂಗಡಿಗಳೆಲ್ಲ ಖಾಲಿಯಾಗಿದ್ವು, ತರಕಾರಿ ಮಾರೋರ ಕಣ್ಣಲ್ಲೇ ನೀರು, ಆಟ ಆಡಬೇಕಾಗಿದ್ದ ಮಕ್ಕಳು ಹಸಿವು ನಿರಾಶೆಯಿಂದ ಮೂಲೆಯಲ್ಲಿ ಕೂತಿದ್ರು. ಇಡೀ ಊರೇ ಒಂದು ದೊಡ್ಡ ಮಶಾನದಂತಾಗಿತ್ತು. ಇಲ್ಲಿ ಯಾಕೆ ಹೀಗಿದೆ, ಜನರ ಮುಖದಲ್ಲಿ ನಗು ಯಾಕಿಲ್ಲ ಅಂತ sakura ಕೇಳ್ತಾಳೆ. ಇದಕ್ಕೆ ಟಜುನ ಬೇಸರದಿಂದ ಉತ್ತರ ಕೊಡ್ತಾನೆ, ಇದೆಲ್ಲ ಗಾಟೋನಿಂದ ಆಗಿದ್ದು. ಅವನು ಈ ವಿಲೇಜ್ನ ಸಮುದ್ರದ ಮಾರ್ಗನ ತನ್ನ ಹಿಡಿತದಲ್ಲಿಟ್ಕೊಂಡು ಹೊರಗಿನಿಂದ ಬರೋ ಎಲ್ಲಾ ವಸ್ತುಗಳ ಮೇಲೆ ದುಬಾರಿ ತೆರಿಗೆನ ಹಾಕ್ತಿದ್ದಾನೆ. ಹಾಗಾಗಿ ಇಲ್ಲಿ ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೇರಿದಾವೆ. ಜನರು ಬಡವರಾಗಿದ್ದಾರೆ, ಅವರಿಗೆ ಸರಿಯಾಗಿ ತಿನ್ನೋದಕ್ಕೆ ಊಟ ಸಿಗ್ತಿಲ್ಲ. ಆ ಬ್ರಿಡ್ಜ್ ಏನಾದ್ರೂ ಕಂಪ್ಲೀಟ್ ಆದ್ರೆ ಮಾತ್ರ ನಮ್ಮ ಕಷ್ಟಗಳೆಲ್ಲ ತೀರ್ತವೆ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯ ಸಿಗುತ್ತೆ ಅಂತ ವಿವರಿಸ್ತಾನೆ. ನಂತರ ರಾತ್ರಿ ಎಲ್ರು ಟಜುನಾನ ಮನೆಯಲ್ಲಿ ಊಟ ಕೂತಿರ್ತಾರೆ. ಹಗಲೆಲ್ಲ ಟ್ರೈನಿಂಗ್ ಮಾಡಿ ಸುಸ್ತಾಗಿದ್ದ Naruto ಮತ್ತೆ Sasuke ಇಲ್ಲಿ ಕೂಡ ತಮ್ಮ ಕಾಂಪಿಟಿಷನ್ ನ ಮುಂದುವರಿಸಿರ್ತಾರೆ. ಯಾರು ಹೆಚ್ಚು ಊಟ ಮಾಡ್ತಾರೆ ಅಂತ ಇಬ್ರು ಸ್ಪರ್ಧೆಗೆ ಬಿದ್ದಿರ್ತಾರೆ. ಇದನ್ನ ನೋಡಿ sakura ಸಿಟ್ಟಿಗೆ ಬಂದು ಹೀಗ್ ತಿನ್ಬೇಡ ಅಂತ ಕೂಗ್ತಾಳೆ. ಆದ್ರೆ kakashi ಮಾತ್ರ ಈ ವಿಚಿತ್ರ ಟೀಮ್ನ ನೋಡಿ ಸಣ್ಣ ನಗುವಿನೊಂದಿಗೆ ಶಾಂತವಾಗಿ ಊಟ ಮಾಡ್ತಿರ್ತಾನೆ. ಈ ಗದ್ದಲದ ಮಧ್ಯೆ ಗೋಡೆ ಮೇಲಿದ್ದ ಒಂದು ಹರಿದ ಫೋಟೋನ sakura ನೋಡ್ತಾಳೆ. ಆ ಫೋಟೋದಲ್ಲಿ ಟಜುನಾ, ಸುನಾಮಿ ಮತ್ತೆ ಇನಾರಿಯ ಜೊತೆ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಇರೋ ಫೋಟೋದ ಭಾಗನ ಯಾರು ಹರಿದು ಹಾಕಿರ್ತಾರೆ. ನಂತರ ಟಜುನಾ ಆ ಫೋಟೋ ಹಿಂದಿನ ಕಥೆನ ಹೇಳೋದಕ್ಕೆ ಶುರು ಮಾಡ್ತಾನೆ. ಆ ಫೋಟೋದಲ್ಲಿರೋ ವ್ಯಕ್ತಿನೇ ನಮ್ಮ ಊರಿನ ಹೀರೋ, ಅವನ ಹೆಸರು ಕೈಜಾ ಅಂತ ಹೇಳಿ ಕತೆ ಶುರು ಮಾಡ್ತಾನೆ. ಕೈಜಾ ನಮ್ಮೂರಿಗೆ ಬರೋ ಮುಂಚೆ ಇನಾರಿ ತುಂಬಾ ಮೃದು ಮನಸ್ಸಿನ ಹುಡುಗ ಆಗಿದ್ದ. ಒಂದಿನ ಕೆಲವು ಹುಡುಗರು ಅವನನ್ನ ಕಾಡ್ತಾ ಇದ್ರು. ಇನಾರಿನ ಆ ರೌಡಿ ಹುಡುಗರು ಏನ್ ಅಳ್ತೀಯ, ಅಳೋದನ್ನ ಬಿಟ್ಟು ನಿಂಗೆ ಬೇರೇನು ಬರಲ್ಲ ಅಂತ ಹೀಯಾಳಿಸ್ತಾ ಇರ್ತಾರೆ. ಇದನ್ನ ಕೇಳಿ ಇನಾರಿ ಅಳ್ತಾ ನಿಂತಿದ್ದ. ಆಗ ಅಲ್ಲಿಗೆ ಒಬ್ಬ ಅಪರಿಚಿತ ವ್ಯಕ್ತಿ ಬರ್ತಾನೆ, ಅವನೇ ಕೈಜಾ. ಅವನು ಆ ರೌಡಿ ಹುಡುಗರಿಗೆ ಬುದ್ಧಿ ಕಲಿಸಿ ಓಡಿಸ್ತಾನೆ. ನಂತರ ಅಳ್ತಾ ನಿಂತಿದ್ದ ಇನಾರಿಯ ಬಳಿ ಬಂದು ಅವನನ್ನ ಎತ್ಕೊಂಡು, ನೋಡು, ಅಳೋದು ತಪ್ಪಂತ ಯಾರು ಹೇಳಿದ್ದು? ಬೇಜಾರಾದಾಗ ನೋವಾದಾಗ ಅಳಬೇಕು, ಅದರಲ್ಲಿ ತಪ್ಪೇನಿಲ್ಲ.
ಆದರೆ ನಿನಗೆ ಅಮೂಲ್ಯವಾದದ್ದನ್ನು ಕಾಪಾಡಿಕೊಳ್ಳುವಷ್ಟು ಬಲಿಷ್ಠನಾಗಬೇಕು, ಅದೇ ನಿಜವಾದ ಧೈರ್ಯ ಅಂತ ಹೇಳ್ತಾನೆ. ಅಂದಿನಿಂದ ಕೈಜಾ ಇನಾರಿಯ ಜೀವನದಲ್ಲಿ ಬಂದ. ಅವನು ಸುನಾಮಿಯನ್ನ ಮದುವೆಯಾಗಿ ಇನಾರಿಯ ತಂದೆಯ ಸ್ಥಾನನ ತುಂಬಿದ. ಇದರಿಂದ ಇನಾರಿಗೆ ಜಗತ್ತು ಸಿಕ್ಕಷ್ಟೇ ಸಂತೋಷ ಆಯಿತು. ಅವನ ಮೊದಲ ಬಾರಿಗೆ ತಂದೆ ಅಂತ ಕರೆಯೋ ಒಬ್ಬ ಹೀರೋ ಅವನಿಗೆ ಸಿಕ್ಕಿದ್ದ. ಆದರೆ ಈ ಖುಷಿ ಬಹಳ ದಿನ ಉಳಿಲಿಲ್ಲ. ಘಾಟೋ ಬಂದ್ಮೇಲೆ ನಮ್ಮ ಊರಿನ ಸಂತೋಷ ಎಲ್ಲ ಮಾಯ ಆಯಿತು. ಒಂದಿನ ದೊಡ್ಡ ಚಂಡಮಾರುತ ಬಂದು ಊರಿನ ಅಣೆಕಟ್ಟು ಒಡೆಯುವ ಹಂತಕ್ಕೆ ಬಂದಿತ್ತು. ಆಗ ಕೈಜಾ ತನ್ನ ಪ್ರಾಣದ ಹಂಗನ್ನ ಬಿಟ್ಟು ಆ ರಭಸವಾಗಿ ಹರಿಯುತ್ತಿದ್ದ ನೀರಿನಲ್ಲಿ ಧುಮುಕಿ ಅಣೆಕಟ್ಟಿನ ಗೇಟ್ಗಳನ್ನ ಮುಚ್ಚಿ ಇಡೀ ಊರನ್ನೇ ಕಾಪಾಡ್ದ. ಹೀಗೆ ಅವನು ಅಂದಿನಿಂದ ನಮ್ಮ ಊರಿನ ಹೀರೋ ಆದ. ಆದ್ರೆ ಒಬ್ಬ ಹೀರೋನ ಅಸ್ತಿತ್ವನೇ ಘಾಟೋನಂತ ವಿಲನ್ಗೆ ದೊಡ್ಡ ಅಪಾಯ. ಕೈಜಾನಿಂದ ಜನರಿಗೆ ಧೈರ್ಯ ಬರ್ತಿದೆ ಅಂತ ತಿಳಿದ ಘಾಟೋ ಅವನನ್ನ ಮುಗಿಸೋಕೆ ನಿರ್ಧರಿಸ್ತಾನೆ. ಒಂದಿನ ಘಾಟೋನ ರೌಡಿಗಳು ಕೈಜಾನನ್ನ ಹಿಡಿದು ಊರಿನ ಮಧ್ಯದಲ್ಲಿ ಎಲ್ಲರ ಮುಂದೆ ನಿಲ್ಲಿಸ್ತಾರೆ. ಅಲ್ಲಿ ಇಡೀ ಊರಿನ ಜನರೇ ಸೇರಿದ್ರು. ಎಲ್ಲರ ಕಣ್ಣಲ್ಲೂ ಭಯ ಇತ್ತು. ಇನಾರಿ ಕೂಡ ಅಲ್ಲೇ ಅಳ್ತಾ ನಿಂತಿದ್ದ. ನಂತರ ಘಾಟು ಎಲ್ಲರ ಕಣ್ಮುಂದಿನ ಕೈಜಾನ ಎರಡೂ ಕೈಗಳನ್ನ ಮುರಿದು ಕೈಜಾಗ ಮಂಡಿ ಊರಿ ನನ್ನ ಮುಂದೆ ಕ್ಷಮೆ ಕೇಳು, ನಿನ್ನ ಪ್ರಾಣ ಭಿಕ್ಷೆ ಕೊಡ್ತೀನಿ ಅಂತ ಹೇಳ್ತಾನೆ. ಇದಕ್ಕೆ ಕೈಜಾ, ನಾನು ಸಾಯ್ತೀನಿ ಹೊರತು ನಿನ್ನಂಥ ಹೇಡಿಗಳ ಮುಂದೆ ಕ್ಷಮೆ ಯಾವತ್ತೂ ಕೇಳಲ್ಲ ಅಂತ ಗರ್ಜಿಸ್ತಾನೆ. ಇದರಿಂದ ಕೋಪಗೊಂಡ ಘಾಟು ಕೈಜಾನನ್ನ ನಿರ್ದಯವಾಗಿ ಕೊಂದು ಹಾಕ್ತಾನೆ. ಇಡೀ ಊರು ತನ್ನ ಹೀರೋ ಸಾಯೋದನ್ನ ಸುಮ್ಮನೆ ನೋಡ್ತಾ ನಿಂತಿದ್ದ ಆ ದೃಶ್ಯ ಇನಾರಿಯ ಮನಸ್ಸಲ್ಲಿ ಆಳವಾಗಿ ಗಾಯವನ್ನ ಮಾಡಿತ್ತು. ಅಂದಿನಿಂದ ಅವನು ಹೀರೋ ಎಂಬ ಪದನ ದ್ವೇಷಿಸೋಕೆ ಶುರು ಮಾಡ್ದ ಅಂತ ಹೇಳಿ ಟಜುನ ಕತೆ ಮುಗಿಸ್ತಾನೆ. ಈ ಕತೆನ ಕೇಳಿದ್ಮೇಲೆ Naruto ಮೇಲೆದ್ದು ನಿಲ್ಲಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಕೆಳಗ್ ಬೀಳ್ತಾನೆ. kakashi, ನೀನ್ ಈಗಾಗಲೇ ತುಂಬಾ ಟ್ರೈನಿಂಗ್ ಮಾಡ್ತಿದೀಯ, ಇವತ್ತು ನೀನು ವಿಶ್ರಾಂತಿ ಪಡೆದುಕೊಳ್ಳೋದು ತುಂಬಾ ಒಳ್ಳೇದು ಅಂತಾನೆ. ಆಗ Naruto, ನಾನು ಸಾಬೀತ್ ಮಾಡಿ ತೋರಿಸ್ತೀನಿ ಅಂತಾನೆ. ಅದಕ್ಕೆ ಏನ ಸಾಬೀತ್ ಮಾಡಿ ತೋರಿಸ್ತೀಯ ಅಂತ sakura ಕೇಳಿದಾಗ Naruto ಎದ್ ನಿಲ್ತಾನೆ. ಆದ್ರೂ ಕೂಡ ಅವನು ಅತಿಯಾಗಿ ಟ್ರೈನಿಂಗ್ ಮಾಡಿದ್ರಿಂದ ಅವನು ಕಾಲುಗಳು ನಡ್ತಾನೆ ಇರ್ತವೆ. ಅವನು ಮುಂದುವರೆದು, ನಾನು ಸಾಬೀತ್ ಮಾಡಿ ತೋರಿಸ್ತೀನಿ, ಈ ಜಗತ್ತಿನಲ್ಲಿ ಹೀರೋಗಳು ನಿಜವಾಗಿಯೂ ಇದ್ದಾರೆ ಅಂತ ಅಂತಾನೆ. ಇದರೊಂದಿಗೆ ಈ ಎಪಿಸೋಡ್ ಮುಗಿಯುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟ್ ಹಾಕೋದನ್ನು ಮರಿಬೇಡಿ ಬಾಸ್. ಇಂಥದ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ನೋಡೋಕ್ಕೆ ನನ್ನ YouTube channel Kannada Anime verse YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಾನು ಮತ್ತೆ ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. Thanks for watching.